ಅಡಿಕೆ ಬೆಳೆಯಲ್ಲಿ ಅಂತರ ಬೆಳೆಯಾದ ವೀಳ್ಯದೆಲೆ ಬೆಳೆದು ಉತ್ತಮ ಆದಾಯ ಗಳಿಸುವ ಮೂಲಕ ರೈತನ ಬದುಕು ಹಸಿರಾಗಿಸಿದ ಎಲೆ ಬಳ್ಳಿ ತೋಟ. ಹೌದು, ಚಳ್ಳಕೆರೆ ತಾಲೂಕಿನ ಸಿದ್ದಾಪುರ ಗ್ರಾಮದ ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷ ಹಾಗೂ ಗ್ಯಾರಂಟಿ ಸಮಿತಿಯ ತಾಲೂಕು ಅಧ್ಯಕ್ಷ ಗದ್ದಿಗೆ ತಿಪ್ಪೇಸ್ವಾಮಿ ರಾಜಕೀಯದಲ್ಲೂ ಸೈ ಎನಿಸಿಕೊಂಡು ಈಗ 2 ಎಕರೆ ಜಮೀನಿನಲ್ಲಿ ವೀಳ್ಯದೆಲೆ ಸಸಿಗಳನ್ನು ನಾಟಿ ಮಾಡಿದ್ದು ಸಮೃದ್ಧಿಯಾಗಿ ಇಳುವರಿ ಬಂದಿದ್ದು ನಗೆ ಬೀರುವಂತೆ ಮಾಡಿದೆ. ಸದ್ಯ ವೀಳ್ಯದೆಲೆ ಬೆಳೆ ಸಮೃದ್ಧವಾಗಿ ಬೆಳೆದಿದೆ. ವಾರದಲ್ಲಿ 2 ಬಾರಿ ವೀಳ್ಯದೆಲೆ ಕಟಾವು ಮಾಡಿ ಮಾರುಕಟ್ಟೆಗೆ ಕಳುಹಿಸುತ್ತಾರೆ. ಮಾರುಕಟ್ಟೆಯಲ್ಲಿ ಅರ್ಧ ಪೆಂಡಿಗೆ ಸುಮಾರು 4ರಿಂದ 6 ಸಾವಿರ ರೂ, ಪೂರ್ತಿ ಪೆಂಡಿಗೆ 10ರಿಂದ 12 ಸಾವಿರ ಸಿಗುತ್ತದೆ. ಇದರಿಂದ ತಿಂಗಳಿಗೆ ಕನಿಷ್ಠ 40,000ದಿಂದ 50,000 ಆದಾಯ ಗಳಿಸುತ್ತಿದ್ದಾರೆ. ಜಾತ್ರೆ, ಮದುವೆ ಹಾಗೂ ಶುಭ ಸಮಾರಂಭಗಳಿಗೆ ವೀಳ್ಯದೆಲೆ ಅವಶ್ಯಕವಾಗಿದ್ದು ತಾಲೂಕಿನಲ್ಲಿ ಎಲೆಗೆ ಬೇಡಿಕೆ ಹೆಚ್ಚಿದೆ. ಈ ಬಗ್ಗೆ ರೈತ ಗದ್ದಿಗೆ ತಿಪ್ಪೇಸ್ವಾಮಿ ಏನ್
ಭಾಳ ಸಂತೋಷ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯಗಳು ಸ್ವಲ್ಪ ತಿಳಿಸಿ.
ನಮ್ಮ ಅಭಿಪ್ರಾಯ ಅಂದರೆ, ನಾವು ಈಗ 20 ವರ್ಷದ ತೋಟ ನಂದು. 20 ವರ್ಷದಿಂದಲೂ ನಮ್ಮ ಮನೆ ನಿರ್ವಹಣೆಗೆ, ನಮ್ಮ ಕೊರೋನಾ ಟೈಮಲ್ಲಿ ಮಾತ್ರ ಸ್ವಲ್ಪ ಇದಕ್ಕೆ ತೊಂದರೆ ಆಗಿತ್ತು ಲೇಬರ್ದು. ಕೊರೋನಾ ಬಿಟ್ಟರೆ ಪ್ರತಿ ತಿಂಗಳಲ್ಲಿನೂ ನಮ್ಗೆ ಆದಾಯ ಬರ್ತಕ್ಕಂಥ ಬೆಳೆ ಅಂದರೆ ರೈತರಿಗೆ ಎಲೆಬಳ್ಳಿ ಅಂತಕ್ಕಂಥದ್ದು ಒಳ್ಳೆಯದು. ಈ ಪ್ರತಿ ತಿಂಗಳು 50ರಿಂದ 1 ಲಕ್ಷದವರೆಗೆ, ನಮ್ಗೆ 3 ಲಕ್ಷದವರೆಗೆ ಬಂದೈತೆ. 2 ಎಕರೆಗೆ 3 ಲಕ್ಷಕ್ಕೆ ಬಂದೈತೆ ಒಂದು ತಿಂಗಳು.
ಹಾಂ.
ಕೊರೋನಾ ಆದಮೇಲೆ 3 ಲಕ್ಷ ರೂಪಾಯಿನೂ ಆಯ್ತು ನಮ್ಮದು. ಕೊನೆ ಲಾಸ್ಟ್ 25,000, 30,000 ಪೆಂಡಿ ಆಯಿತು. ಇದು ಹೆಂಗಂದರೆ ಪ್ರತಿ 25 ದಿವಸಕ್ಕೆ ಕಟಿಂಗ್ ಮಾಡಬೇಕು.
80.
ಅಡಿಕೆ ನಾಟಿ ಮಾಡ್ತಕ್ಕಂಥ ರೈತರಲ್ಲಿ
ನಮ್ಮ ಅಭಿಪ್ರಾಯ ಅಂದರೆ, ನಾವು ಈಗ 20 ವರ್ಷದ ತೋಟ ನಂದು.
ಹ್ಞೂ.
ಏನಂದ್ರೆ ಒಂದು 5ರಿಂದ 6 ವರ್ಷದ ನಂತರ
ವರ್ಷದಿಂದಲೂ ನಮ್ಮ ಮನೆ ನಿರ್ವಹಣೆಗೆ, ನಮ್ಮ ಕೊರೋನಾ ಟೈಮಲ್ಲಿ ಮಾತ್ರ ಸ್ವಲ್ಪ
ಹ್ಞೂ ಸರ್.
ಅಡಿಕೆ ಮರಗಳಿಗೆ ಎಲೆ
ಲೇಬರ್ದು.
ಹಾಂ ಸರ್.
ಬಳ್ಳಿ ನಾಟಿ ಮಾಡಿಕೊಂಡ್ರೆ ಪ್ರತಿ ತಿಂಗಳು ಕೂಡ ಎಲೆ ಬಳ್ಳಿಯಿಂದ ಎಲೆಗಳನ್ನ ಕಟಾವು ಮಾಡ್ಕೊಳ್ಳೋದ್ರ ಮುಖಾಂತರ ಒಂದು ಹೆಚ್ಚುವರಿ ಆದಾಯವನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ ಸರ್.
ಹಾಂ ಸರ್. ಹಾಂ. ಹ್ಞೂ. ಹಾಂ ಹಾಂ. ಹಾಂ ಹಾಂ ಸರ್, ಹೌದು.
ಆಮೇಲೆ ಎಲೆ ಬಳ್ಳಿ ನಿರ್ವಹಣೆಯಲ್ಲಿ ಅಡಿಕೆ ತೋಟನೂ ಕೂಡ ನಿರ್ವಹಣೆ ಆಗ್ತದೆ.
ಹಾಂ ಹಾಂ.
ರೈತರಿಗೆ ಒಂದು ರೀತಿ ಪ್ರತಿ ದಿನನೂ ಕೂಡ ತೋಟದಲ್ಲಿ ಒಂದಷ್ಟು ಕೆಲಸ, ಉದ್ಯೋಗ ದೊರೀತದೆ.
ಹಾಂ. ಹಾಂ ಹಾಂ.
ಹೀಗಾಗಿ ರೈತರು ಏನು ಎಲೆಬಳ್ಳಿ ತೋಟವನ್ನು ಕೂಡ ಮಾಡಿಕೊಂಡ್ರೆ ನರೇಗಾ ಯೋಜನೆ ಅಡಿಯಲ್ಲಿ SC ST ರೈತರಿಗೆ, ಸಣ್ಣ ಅತಿ ಸಣ್ಣ ರೈತರಿಗೆ ಒಂದು ಎಕರೆಗೆ 49,500 ರೂಪಾಯಿನಂತೆ ಒಂದಷ್ಟು ಸೌಲಭ್ಯ ಕೂಡ ಇದೆ.
ಹಾಂ. ಹಾಂ ಹಾಂ. ಹಾಂ. ಹಾಂ.
ರೈತರು ಇದರ ಸದುಪಯೋಗ ಮಾಡ್ಕೋಬೇಕು ಸರ್.
ಹಾಂ, thanks.